ಛತ್ತೀಸ್ಗಢದಲ್ಲಿ ಕಾನೂನು ಬಾಹಿರವಾಗಿ ಕ್ಯಾಥೋಲಿಕ್ ಕನ್ಯಾಸ್ತ್ರೀಯರ ಮೇಲೆ, ಮುಗ್ಧ ಕ್ರೈಸ್ತ ಜನತೆ ಮೇಲೆ ದೌರ್ಜನ್ಯ ನಡೆಸಿ ಬಂಧಿಸಿರುವ ಘಟನೆ ಖಂಡಿಸಿ ಪ್ರತಿಭಟನೆ ನಡೆಸಲಾಯಿತು. ಸಿಂಧನೂರು ಕ್ರೈಸ್ತ ವಲಯ ಭಕ್ತಾದಿಗಳು ಹಾಗೂ ಯು.ಸಿ.ಎಫ್ ವತಿಯಿಂದ ನಗರದ ಗಂಗಾವತಿ ರಸ್ತೆಯಲ್ಲಿ ಇರುವ ಚರ್ಚ್ ನಿಂದ ಗಾಂಧಿ ವೃತ್ತದವರೆಗೆ ಮೌನ ಮೆರವಣಿಗೆ ನಡೆಸಲಾಯಿತು. ಕ್ರೈಸ್ತ ಗುರುಗಳಾದ ಜ್ಞಾನ ಪ್ರಕಾಶಂ ಸೇರಿದಂತೆ ವಿವಿಧ ಸಂಘಟನೆ ಮುಖಂಡರು ಮಾತನಾಡಿ, ಈ ಘಟನೆಯನ್ನು ತೀವ್ರವಾಗಿ ಖಂಡಿಸಿ ತಹಶೀಲ್ದಾರರ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ H N Badigera, R Ambrose, Chinnappa, Daulasab Doddamani, dish Ganganna ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಮತ್ತು ಸಿಸ್ಟರ್ ವಂದನಾ ಫ್ರಾನ್ಸಿಸ್ ಹಾಗೂ ಅವರೊಂದಿಗೆ ಇನ್ನು ಮೂರು ಜನ ಕ್ರೈಸ್ತ ಭಕ್ತರನ್ನು ಛತ್ತೀಸ್ಗಢದ ದುರ್ಗ ರೈಲು ನಿಲ್ದಾಣದಲ್ಲಿ ತಮ್ಮ ಕಾನ್ವೆಂಟಿಗೆ ಕರೆದುಕೊಂಡು ಹೋಗುವಾಗ ಕೆಲವು ಕಿಡಿಗೇಡಿಗಳು ಸಿಸ್ಟರ್ ಅವರನ್ನು ರೈಲ್ವೆ ನಿಲ್ದಾಣದಲ್ಲಿ ತಡೆದು, ನೀವು ಇವರನ್ನು ಮಾನವ ಕಳ್ಳ ಸಾಗಾಣಿಕೆಗೆ ಉಪಯೋಗ ಮಾಡಿಕೊಳ್ಳಲು ಮತ್ತು ಒತ್ತಾಯಪೂರ್ವಕವಾಗಿ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಮಾಡಿಕೊಳ್ಳುತ್ತಿದ್ದೀರಿ ಎಂದು ಆಪಾದನೆ ಮಾಡಿ ಅವರನ್ನು ಕಾನೂನು ಬಾಹಿರವಾಗಿ ಕೂಡಿಹಾಕಿ ಮಾನಸಿಕ ಮತ್ತು ದೈಹಿಕ ಹಿಂಸೆಯನ್ನು ನೀಡಿರುತ್ತಾರೆ. ಪೊಲೀಸರು ಇವರನ್ನು ಬಂಧಿಸಿರುತ್ತಾರೆ. ಧಾರ್ಮಿಕ ಮತಾಂತರದ ಸುಳ್ಳು ಆರೋಪಗಳ ಆಧಾರದ ಮೇಲೆ ಕೇಸರಿ ಉಗ್ರಗಾಮಿ ಗ್ಯಾಂಗ್ ಬಜರಂಗ ದಳ ನಡೆಸಿದ ಅನಿಯಂತ್ರಿತ ಪ್ರಚೋದನೆಯ ನಂತರ ಈ ಬಂಧನ ನಡೆದಿದೆ. ಛತ್ತೀಸ್ಗಢದಲ್ಲಿ ಮಾತ್ರವಲ್ಲದೆ ಭಾರತದಾದ್ಯಂತ ಸಕ್ರಿಯವಾಗಿರುವ ಇಂತಹ ದೌರ್ಜನ್ಯಗಳು ಅಲ್ಪಸಂಖ್ಯಾತ ಕ್ರೈಸ್ತ ಧರ್ಮಗುರುಗಳು ಮತ್ತು ಸಹೋದರಿಯರ ಮೇಲೆ ಮಾತ್ರವಲ್ಲದೆ ಚರ್ಚ್ಗಳ.